ಸಂಗೀತ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅವ್ರು ಯಾವಾಗಾದ್ರೂ ನಿಮಗೆ ಇರಿಟೇಟ್ ಆಗ್ತಿತ್ತು, ಅವ್ರ ಬಿಹೇವಿಯರ್ ಇಂದ ಇರಿಟೇಟ್ ಆಗ್ತಿತ್ತು ಅಥವಾ ಕಷ್ಟ ಆಗ್ತಿತ್ತು ಅಂತ ಅನ್ಸಿದ್ಯಾ?
ಇಲ್ಲ, ಆ್ಯಕ್ಚುಲಿ ನಾನು ಆಚೆಯಿಂದ ಹೋಗ್ಬೇಕಾದ್ರೆ ನನಗೆ ತುಂಬ ಇಷ್ಟ ಆಗಿದ್ದಿದ್ದು ಕಂಟೆಸ್ಟೆಂಟ್ಸ್ ಬಂದು ಸಂಗೀತ, ಕಾರ್ತಿಕ್ ಆ್ಯಂಡ್ ವಿನಯ್ ಅವರು, ಈ ಮೂರು ಜನರು. ಸೊ ಇವಾಗಲೂ ನಂಗೆ ಸಂಗೀತ, ಕಾರ್ತಿಕ್, ವಿನಯ್ ಅಂದರೆ ಅಷ್ಟೇ ಇಷ್ಟ. ಅಕಸ್ಮಾತ್ ಗೆದ್ದರೆ ಅವ್ರ ಮೂರು ಜನರಲ್ಲಿ ಯಾರಾದರೂ ಒಬ್ರು ಗೆಲ್ಲಿ ಅಂತ. ಬಟ್ ನಾನು ಆಚೆಗಡೆ ನೋಡಿದ ಸಂಗೀತನೇ ಬೇರೆ ಆಗಿತ್ತು ಆ್ಯಂಡ್ ಒಳಗೋಗಿ ನೋಡಿದ ಸಂಗೀತನೇ ಬೇರೆ ಆಗಿತ್ತು ಅಂತ ಅನ್ನಿಸ್ತು ನನಗೆ.
ಯಾವ ತರ?
ಸೊ ಆಚೆಗಡೆ ನೋಡಿದಾಗ ಸ್ವಲ್ಪ ಸ್ಟ್ರಾಂಗ್ ವುಮೆನ್ ಹಂಗೆಲ್ಲ ಅಂತ ಅನ್ನಿಸ್ತು. ಬಟ್ ಒಳಗೆ ಹೋದಾಗ ಸ್ವಲ್ಪ ಎಮೋಷ್ನಲ್ ಆಗಿ ವೀಕ್ ಆಗಿದ್ದಾರೆ ಆ್ಯಂಡ್ ತುಂಬ ಮೆಂಟಲಿ ವೀಕ್ ಆಗಿಬಿಟ್ಟಿದ್ರು ಅಂತ ಅನ್ನಿಸ್ತು ನನಗೆ. ಸ್ಟ್ರಾಂಗ್ ಆಗಿರಲಿಲ್ಲ ಅವರು ಆ್ಯಂಡ್ ತುಂಬ ಯೋಚನೆ ಮಾಡ್ತಾಯಿದ್ರು. ಫಿಸಿಕಲಿನೂ ಅಷ್ಟೇ, ನಾನು ಅಂದ್ಕೊಂಡಿದ್ದ ಅಷ್ಟು ಸ್ಟ್ರಾಂಗ್ ಇರಲಿಲ್ಲ ಅವರು. ನಾನು ಒಂದು ಟಾಸ್ಕಲ್ಲಿ ಅವ್ರನ್ನ ಹಿಂಗೆ ಒಂದೇ ಇದರಲ್ಲಿ ಎತ್ತು ಹಿಂಗೆ ಕೆಳಗೆ ಹಾಕ್ಬಿಟ್ಟೆ. ಸೊ ಅವಾಗಲೇ ಗೊತ್ತಾಯ್ತು ಅವ್ರು ಅಷ್ಟು ಸ್ಟ್ರಾಂಗ್ ಇಲ್ಲ ಅಂತ. ಬಟ್ ವಾಯ್ಸ್ ಔಟ್ ಮಾಡಿ ಮಾತಾಡ್ತಾರೆ, ಅದು ಬಿಟ್ಟರೆ ನನಗೆ ಅನ್ಸಿರೋ ಮಟ್ಟಿಗೆ ಅವರು ಫಿಸಿಕಲಿ ಮತ್ತು ಎಮೋಷ್ನಲಿ ಸ್ವಲ್ಪ ವೀಕ್ ಇದ್ದಾರೆ.
ಓಕೆ ಓಕೆ ಇನ್ನ ಕಾರ್ತಿಕ್ ಅವರು ಯಾವ ಕಾರಣಕ್ಕೆ ಇಷ್ಟ ಆಗ್ತಾರೆ ನಿಮ್ಗೆ?
ಕಾರ್ತಿಕ್ ಅವರು ಏನಕ್ಕೆ ಇಷ್ಟ ಆಗ್ತಾರೆ ಅಂತಂದರೆ, ಅವ್ರು ಆಡೋ ಆಟಗಳೆಲ್ಲ ತುಂಬ ಚೆನ್ನಾಗಿ ಆಡ್ತಾರೆ ಆ್ಯಂಡ್ ಸ್ಟ್ರಾಟಜಿಗಳು ತುಂಬ ಚೆನ್ನಾಗಿ ಮಾಡ್ತಾರೆ. ಮೈಕಲ್, ವಿನಯ್ ಹಾಗೂ ಕಾರ್ತಿಕ್ ಮೂರು ಜನ ತುಂಬ ಚೆನ್ನಾಗಿ ಸ್ಟ್ರಾಟಜಿಗಳು ಮಾಡ್ತಾರೆ. ಟಾಸ್ಕ್ ಅಂತ ಬಂದಾಗ ಮೇಯ್ನ್ ಸ್ಟ್ರಾಟಜಿ ಮಾಡೋದು ಇರಲೇಬೇಕು. ಸೊ ಒಂದೊಂದು ಟೀಮಲ್ಲಿದ್ದರೆ ಅದು ಕಾರ್ತಿಕ್ಕು ಒಂದು ಎತ್ತಿದ ಕೈಯೇ ಅದರಲ್ಲಿ. ಆ್ಯಂಡ್ ಗೇಮ್ ಅಂತ ಬಂದಾಗ ಅವ್ರ ಸ್ಟ್ಯಾಂಡ್ನ ಅವ್ರು ತಗೊತಾರೆ. ಯಾರ ಬಗ್ಗೆನೂ ಇನ್ಫ್ಲೂಯೆನ್ಸ್ ಆಗಿ ಮಾತಾಡಲ್ಲ, ಇಲ್ಲ ಯಾರ ಇನ್ಫ್ಲೂಯೆನ್ಸ್ನು ತಗೊಳ್ಳಲ್ಲ ಅವರು. ಸಂಗೀತ ಅವರಾಗಲಿ, ಯಾರೇ ಆಗಿರಲಿ, ಎಷ್ಟೇ ಆಗಿರಲಿ, ಅವ್ರ ಫ್ರೆಂಡ್ಸ್ ಆಗಿರಲಿ, ಅವರಿಗೆ ಸಂಗೀತ ಅವ್ರು ತಪ್ಪು ಅನ್ಸಿದ್ರೆ ಅವ್ರು ತಪ್ಪು ಅಂತ ಹೇಳ್ತಾರೆ ಮುಖದ ಮೇಲೆ. ಸೊ ನನಗೆ ಅದು ತುಂಬ ಇಷ್ಟ ಆಯಿತು ನನಗೆ ಅದು.